Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammathಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋವರ್ ಆಗ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಾವಿರ ಸಲ ಹೇಳತ್ತೇನೆ, ನೀವು ಎಷ್ಟು ಸಬ್ಸ್ಕ್ರೈಬ್ ಆಗ್ತಿರಲ್ಲ ಅಷ್ಟು Garddi Gammath ಬದುಕ್ತೈತಿ. ದಯಮಾಡಿ ಅದನ್ನು ಲೈಕ್ ಮಾಡೋದು ಬರ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಪೇಜ್ ಫಾಲೋವರ್ ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ. ಇದು ಈ ಅತಿ ಆದಾಗ, ಮನುಷ್ಯಾಗ ಅತಿ ಆದಾಗ, ಅತಿ ರೊಕ್ಕದ ಆಸೆಗೆ ಬಿದ್ದಾಗ ಏನಾಗ್ತೈತೆ ಅನ್ನೋದು ಒಂದು ಸಣ್ಣ ಉದಾಹರಣೆ. ಅವಂದೇನು ದೊಡ್ಡ ನೌಕರಿ ಅಲ್ಲ, ಅವ್ರ ಮನ್ಯಾಗ ಯಾರು M L A M P ಇಲ್ಲ, ಏನು ಸಾವಿರಾರು ಎಕರೆ ಜಮೀನಲ್ಲ, ರಾಜಮನೆತನೂ ಅಲ್ಲ ಅವ್ರದ್ದು. ಒಂದು ಸಾಮಾನ್ಯ ತಲಾಟಿ ಅಂದ್ರೆ ತಲಾಟಿಗಳು ಭಾಳಷ್ಟು ಜನ ಪ್ರಾಮಾಣಿಕರು ಅದಾರು. ಅದು ರೆವಿನ್ಯೂ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಕಂದಾಯ ಇಲಾಖೆ ಬಗ್ಗೆ ಹೇಳಬೇಕಾಗಿತ್ತು. ಭಾಳ ದಿವಸದಿಂದ ಭಾಳಷ್ಟು ಹೇಳ್ತಿರ್ತಾರೆ ತಹಸೀಲ್ದಾರ್ ಆಫೀಸ್ನಾಗ ಹಂಗಾತ್ ಹಿಂಗಾತಂತ. ಇವರೊಬ್ಬರು ತಲಾಟಿ, ರಾಮದುರ್ಗ ತಾಲೂಕ ಹೊಸೂರು ಅವ್ರ. ಎರಡು ಸಾವಿರದ ಹತ್ತರಾಗ ತಲಾಟಿ ಅಂತ ಡೈರೆಕ್ಟ್ ನೇಮಕಾತಿ ಆಗ್ತೈತಿ. ಹಾರುಗೇರಿ ಒಳಗೆ ತಲಾಟಿಯ ಕೆಲಸ ಮಾಡಿದ್ರು. ಈಗ ನಿಪ್ಪಾಣಿ ಒಳಗೆ ಕೆಲಸ ಮಾಡತ್ತಿದ್ರು. ಇವ್ರ ಹೆಸರ ವಿಠಲ್ ಡವಳೇಶ್ವರ್ ಅಂತೇಳಿ. ಈ ತಲಾಟಿಗಳದು ಯಾವಾಗೂ ವಿಶೇಷ ಮಾಡ್ತಿರೋದಿಲ್ಲ, ನಾ ವಾರ್ನಿಂಗ್ ಕೊಟ್ಟು ಕೊಟ್ಟು ಬಿಡ್ತಿರ್ತೇನೆ ಕೆಲವೊಂದು ಪಿ ಡಿ ಒಗಳಾತು, ತಲಾಟಿಗಳಾತು. ಆದರೆ ಇವ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ನಿನ್ನೆ ಒಂದು ರಾಮದುರ್ಗ ತಾಲೂಕು ಹಲಗತ್ತಿ ಚೆಕ್ ಪೋಸ್ಟ್ನಾಗ ಹಾರ್ಡ್ ಕ್ಯಾಶ್ ಸಿಕ್ಕೈತಿ ಇವ್ರ ಹತ್ತಿರ. ಈ ತಲಾಟಿಯವ್ರ ಹತ್ತಿರ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಲ್ಲಿ ಪೊಲೀಸ್ ಇಲಾಖೆ, ಆಮ್ಯಾಗ ಆದಾಯ ತೆರಿಗೆ ಇಲಾಖೆ ಎಲ್ಲ ಕೂಡ್ಯನ ರೇಡ್ ಮಾಡಿದಾರೆ. ಯಾಕಂದ್ರೆ ಯಾವುದೋ ಆಸ್ತಿ ತಗೊಳಕ್ ಹೊಂಟಿದ್ರಂತ ಒಬ್ಬರು ತಲಾಟಿ ಅವ್ರ ಅಂತ್ಯಕ್ಕನ ಇಷ್ಟು ಸಿಗ್ತೈತಂದ್ರೆ ಭಾಳಷ್ಟು ಅವ್ರ ಮ್ಯಾಗ ಒಂದು ಆ ಇಲಾಖೆ ಒಂದು ಸಿಸ್ಟಮ್ ಹೇಳ್ತಿರ್ತಾನೆ. ತಲಾಟಿ ಆದ್ಮ್ಯಾಗ ಆರ್ I ಇರ್ತಾರು, ಡೆಪ್ಟಿ ತಹಸೀಲ್ದಾರ್ ಇರ್ತಾರು, ತಹಸೀಲ್ದಾರ್ ಇರ್ತಾರು, ಅಸಿಸ್ಟೆಂಟ್ ಕಮಿಷನರ್ ಇರ್ತಾರು, ಎ ಡಿ ಸಿ ಇರ್ತಾರು, ಡಿ ಸಿ ಇರ್ತಾರು. ಅದ್ರಾಗ ಎಷ್ಟು ಮಂದಿ ಪ್ರಾಮಾಣಿಕರು ಇರ್ತಾರೆ. ಆದ್ರೆ ಇದೊಂದು ಸರ್ಕಲ್. ಇವರ ಡೈರಿ ವಾರಸ ಮಾಡೋದು, ಪೀಕ್ ಪಾಣಿ ಇದಾತು, ಸರ್ಕಾರಿ ಯೋಜನೆ ಮಂದಿಗೆ ತಲುಪಿಸೋದು, ಆ ಒಂದು ಊರಿಗೆ ಸಂಬಂಧಪಟ್ಟಂಥ ರೆವಿನ್ಯೂಗೆ ಸಂಬಂಧಪಟ್ಟಂಥ ಎಲ್ಲ ಜವಾಬ್ದಾರಿ ತಲಾಟಿಂದ ಮ್ಯಾಲ ಡಿ ಸಿ ಅವ್ರ ಮಟ್ಟ ಹೋಗ್ತಿರ್ತೈತಿ. ಅದು ಇವ್ರ ಒಂದು ಹದಿಮೂರು ವರ್ಷದಾಗ ಇಷ್ಟು ಹಾರ್ಡ್ ಕ್ಯಾಶ್ ತಗೊಂಡು ಏನೋ ಒಂದು ಆಸ್ತಿ ತೊಗೊಳಕ್ ಹೋಗಿದ್ರು ಅಂತ ಐತೆ ಅದನ್ನು. ಯಾಕಂದ್ರೆ ಇವ್ರು ಅಲ್ಲಿ ಆಫೀಸ್ನಾಗೂ ಭಾಳ ಕಾಡ್ತಿದ್ರು, ಊರೊಳಗಾತು ಇವ್ರ ಕಿರಿಕಿರಿ ಭಾಳ ಇತ್ತಂತ ಮಂದಿಗೆ. ಅದನ್ನ ಭಾಳ ಸಿಸ್ಟಮೆಟಿಕ್ ಆಗಿ ಇವ್ರನ್ನ ರೇಡ್ ಮಾಡಿಸಿದಾರು. ಈ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಒಬ್ಬ ತಲಾಟಿಯವ್ರು ಹೆಂಗೆ ಗಳಿಸ್ರ ಅನ್ನೋದ ನಾವು ನೋಡ್ಬೇಕಾಗ್ತೈತಿ. ಈಗ ಇದನ್ನ ತನಿಖೆ ಆಗ್ಬೇಕು ಪೂರ್ಣ. ಒಬ್ರು ತಲಾಟಿ ಅಂತ ಸಣ್ಣ ನೌಕರಿ, ಆದ್ರೆ ಇಷ್ಟು ದುಡ್ಡು ಹೆಂಗ್ ಸಿಕ್ತು ಹಾರ್ಡ್ ಕ್ಯಾಶ್, ಹೆಂಗ್ ಸಿಕ್ತು? ಇದ್ರ ಹಿಂದೆ ಯಾವ್ದಾರೆ ರಾಜಕಾರಣಿಗಳು ಅದಾರೋ ಅಥವಾ ರಿಯಲ್ ಎಸ್ಟೇಟ್ದವ್ರು ಅದಾರೋ ಏನು ಅನ್ನೋದು ತನಿಖೆ ಮಾಡ್ಬೇಕು. ಯಾಕಂದ್ರೆ ಭಾಳಷ್ಟು ಕೇಸ್ಗಳನ್ನ ಮುಚ್ಚಿ ಹಾಕ್ತಿರ್ತಾರೆ ಇವನ್ನ. ಆದ್ರೆ ಇದನ್ನ ಮುಚ್ಚಿ ಹಾಕಬಾರ್ದು. ಪೊಲೀಸ್ ಇಲಾಖೆ ಆಗಲಿ, ಆದಾಯ ತೆರಿಗೆ ಇಲಾಖೆ ಆಗಲಿ, ಇದು ಎಲ್ಲಿಂದ ಬಂತು, ಇದ್ರ ಆದಾಯ ಏನ, ಇದನ್ನ ಕಂಡಿಡ್ಬೇಕು. ಮತ್ತೆ ಇನ್ನು ಮುಂದೆ ಯಾವುದೇ ಒಂದು ತಹಸೀಲ್ದಾರ್ ಆಫೀಸ್ನಾಗ ಆಗಲಿ, ಈ ತಲಾಟಿಗಳಾಗಲಿ, ಆರ್ I ಆಗಲಿ, ಡೆಪ್ಟಿ ತಹಸೀಲ್ದಾರ, ನೀವು ಯಾರಿಗಾರ ರೈತರಿಗೆ ನೀವು ತ್ರಾಸ ಕೊಟ್ಟಿದ್ದು ಕಂಡು ಬಂತಂದ್ರೆ ನಿಮಗೂ ಇಂಥ ಗತಿ ಬರ್ತೈತೆ. ಅವ್ರು ರೋಡ್ನಾಗ ಹಿಡಿದವರು ನಿಮ್ಮ ಮನ್ಯಾಗ ಹಿಡಿಸ್ಬೇಕಾಗ್ತೈತೆ Garddi Gammath. ದಯಮಾಡಿ ಪ್ರಾಮಾಣಿಕವಾಗಿ ನಿಮ್ಗೆ ಕೈ ತುಂಬ ಸಂಬಳ ಕೊಡ್ತೈತೆ ಸರ್ಕಾರ, ನಿಮ್ಮ ಪಗಾರ ಕೊಡ್ತೈತೆ. ಇಂಥ ಜನರನ್ನ ಕಾಡಿ ಬೇಡಿ ಮಾಡ್ರೆ ಹಿಂಗೆ ಆಗ್ತಿರ್ತೈತೆ. ಯಾರೇ ರಾಜಕಾರಣಿಗಳು ಇರಲಿ, ಅಧಿಕಾರಿ ವರ್ಗ ಇರಲಿ, ಯಾವುದೇ ಇಲಾಖೆಯವ್ರು ಇರಲಿ, ಯಾವುದೇ ಇಲಾಖೆ ಒಳಗೆ ನೀವು ರ- ಮಂದಿನ ರಕ್ತ ಹೀರಿ ಮಾಡ್ರಿ ಅಂದ್ರೆ ಒಂದಿಲ್ಲ ಒಂದ್ ದಿವ್ಸ ನಿಮ್ಗೆ ಈ ಪರಿಸ್ಥಿತಿ ಬರ್ತೈತಿ. ನಡುತ್ನಾಗ ಏನೂ ಆಗುದಿಲ್ಲ, ಒಂದ್ ದಿವ್ಸ ಏರ್ದಾವ್ ಇಳಿಯಬೇಕ, ಅವಾಗ ಇಂಥವೆಲ್ಲ ಬರ್ತಾವು. ಅದಕ್ಕೆ ಈ ವಿಠಲ್ ಧವಳೇಶ್ವರ ದುಡ್ಡ ಎಲ್ಲಿದು ಏನು ಅನ್ನೋದು ತನಿಖೆ ಆಗಬೇಕು. ಮತ್ತು ಇದೊಂದು ಈ ಒಂದು ಏನ ಈ ಒಂದು ಸರ್ಕಾರಿ ಇಲಾಖೆ ಒಳಗೆ ನೌಕರಿ ಮಾಡೋರು ಭ್ರಷ್ಟಾಚಾರ ಏನಾದರೂ ಈ ರೀತಿ ಮಾಡತ್ತಿದ್ರ ನಿಮಗೆ ಒಂದು ವಾರ್ನಿಂಗ್ Garddi Gammath ಕೊಡ್ತೈತಿ. ಮಾಡಕ್ಕೆ ಹೋಗ್ಬೇಡ್ರಿ, ಸರ್ಕಾರ ಸಗ ಕೊಡ್ತಿರ್ತೈತಿ ನಿಮ್ಮ ಪಗಾರ, ಅದ್ರಾಗ ಮಾಡ್ರಿ. ನೀವು ಏನಾರ ಮಾಡಕ್ಕೆ ಹೋದ್ರ ಯಾವುದೇ ಏನ ಕಂಪ್ಲೇಂಟ್ ಅಂಥವು ಏನ್ರ ಇದ್ರ ನೀವು ನಮ್ಮ Garddi Gammath ನದರಿಗೆ ತರಬೇಕಂತೇಳಿ ನನ್ನ ವೀಕ್ಷಕರಲ್ಲಿ ವಿನಂತಿ ಮಾಡ್ಕೊತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.